ಪಶ್ಚಿಮ ಬಂಗಾಳದಲ್ಲಿ ನಡೆದ ಐವತ್ತೊಂದನೇ ರಾಷ್ಟ್ರಮಟ್ಟದ ಜೂನಿಯರ್ ಬಾಲಕಿಯರ ಕಬಡ್ಡಿ ಪಂದ್ಯಾವಳಿಯಲ್ಲಿ ಕರ್ನಾಟಕ ತಂಡದಿಂದ ಚಿಕ್ಕಮಗಳೂರು ಜಿಲ್ಲೆಯ ಬೈರಾಪುರ ಗ್ರಾಮದ ವೆಂಕಟೇಶ್ ಸುಧಾ ಇವರ ಮಗಳು ತನುಶ್ರೀ ಬಿವಿ ಸ್ಪರ್ಧಿಸಿ ಅವರ ತಂಡ ಕೇರಳ, ಯುಪಿ, ಹಿಮಾಚಲ ತಂಡವನ್ನ ಸೋಲಿಸಿ ಉತ್ತಮ ಪ್ರದರ್ಶನ ನೀಡಿದ್ದು, ಗ್ರಾಮೀಣ ಹುಡುಗಿ ರಾಷ್ಟ್ರಮಟ್ಟದಲ್ಲಿ ಸಾಧನೆ ಮಾಡಿದ್ದು, ಇವರ ಸಾಧನೆಯನ್ನ ಗುರುತಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಘಟಕ ಚಿಕ್ಕಮಗಳೂರು ವತಿಯಿಂದ ಸನ್ಮಾನಿಸಿ ಅಭಿನಂದಿಸಲಾಯಿತು. ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಸುನಿಲ್ ಕುಮಾರ್ ಅವರು ಮಾತನಾಡಿ, ಪರಿಶ್ರಮದಿಂದ ಮಾತ್ರ ಉತ್ತಮ ಸಾಧನೆ ಮಾಡಲು ಸಾಧ್ಯ. ನಮ್ಮ ಮಲೆನಾಡಿನ ಹುಡುಗಿ ತನುಶ್ರೀ ರಾಷ್ಟ್ರಮಟ್ಟದಲ್ಲಿ ಪ್ರದರ್ಶಿಸಿ ಕರ್ನಾಟಕಕ್ಕೆ, ಚಿಕ್ಕಮಗಳೂರು ಜಿಲ್ಲೆಗೆ ಕೀರ್ತಿ ತಂದಿರುವುದು ಹೆಮ್ಮೆಯ ಸಂಗತಿ. ಇಂದು ಅವರಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಘಟಕ ವತಿಯಿಂದ ಸನ್ಮಾನಿಸಿ ಅಭಿನಂದಿಸುತ್ತಿದ್ದು, ಉತ್ತರೋತ್ತರ ಅಭಿವೃದ್ಧಿಯಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ಪರ್ಧಿಸಿ ವಿಜಯವನ್ನ ಸಾಧಿಸಲಿ ಎಂದು ಶುಭ ಹಾರೈಸಿದರು.
ತಂಡವನ್ನ ಇವರು ಕಬಡ್ಡಿ ತಂಡವನ್ನ ಪ್ರತಿನಿಧಿಸಿ ಕರ್ನಾಟಕ ರಾಜ್ಯ ಮಟ್ಟದ ತಂಡದಲ್ಲಿ ಎರಡು ಬಾರಿ ರಾಷ್ಟ್ರೀಯ ಮಟ್ಟದ ಕ್ರೀಡೆಗಳಲ್ಲಿ ಭಾಗವಹಿಸಿ ಆಟ ಆಡಿದಂತಹ ಒಂದು ಕೀರ್ತಿ ಇವರದ್ದು. ಇವರು ಈ ಎರಡನೇ ಬಾರಿ ಒಂದು ಪ್ರತಿನಿಧಿಸಿದಂತಹ ಸಂದರ್ಭದಲ್ಲಿ ಕರ್ನಾಟಕ ತಂಡವನ್ನ ಸೆಮಿಫೈನಲ್ಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ಸಾಹಸವನ್ನ ಮೆರೆದಿದ್ದಾರೆ. ಹಾಗಾಗಿ ಕರ್ನಾಟಕ ರಾಜ್ಯ ರೈತ ಸಂಘದ ಸದಸ್ಯರಾದಂತಹ ವೆಂಕಟೇಶ್ ಅವರ ಮಗಳನ್ನ ನಾವು ಈ ಸಂದರ್ಭದಲ್ಲಿ ಅಭೂತಪೂರ್ವವಾಗಿ ಗೌರವಿಸುತ್ತಾ ಚಪ್ಪಾಳೆಗಳೊಂದಿಗೆ ಅವರಿಗೆ ಗೌರವ ಸನ್ಮಾನವನ್ನು ಸಮರ್ಪಿಸುತ್ತೇವೆ.
ಕಬಡ್ಡಿ ತರಬೇತುದಾರರಾದ ಕುಮಾರ್ ಅವರು ಮಾತನಾಡಿ, ಕ್ರೀಡೆಯಲ್ಲಿ ಸಾಧನೆ ಮಾಡಿರುವವರನ್ನ ಗುರುತಿಸಿ ಸನ್ಮಾನಿಸಿ ಅಭಿನಂದಿಸುತ್ತಿರುವ ರೈತ ಸಂಘಕ್ಕೆ ಸದಾ ಚಿರಋಣಿ ಎಂದರು.
ನಾನು ಈ ಮತ್ತೆ ಸೊ ಇವತ್ತು ನಾನು ಕೊರಿಯರ್ ಮಾಡಿದೆ ಡಾಕ್ಯುಮೆಂಟ್ನ. ಸೊ ನಾನು S G F I selection ಆಗಿದ್ದೀನಿ. ಸೊ ಹಿಮಾಚಲದಲ್ಲಿ ನಾನು ಜನವರಿ ತರ್ಟೀನ್ ಇಂದ ಕ್ಯಾಂಪ್ ಸ್ಟಾರ್ಟ್ ಆಗುತ್ತೆ. ಸೊ ಜನವರಿ ತರ್ಟೀನ್ ಇಂದ ಇಪ್ಪತ್ತೆಂಟರ ತನಕ ನಾನು ಹಿಮಾಚಲದಲ್ಲಿ ಇರ್ತೀನಿ. ಎಲ್ಲ ನಿಮ್ಮೆಲ್ಲ ನಿಮ್ ಭಾಗ್ಯ, ನಿಮ್ಮ ಆಶೀರ್ವಾದ. ನಾನು ಇದಕ್ಕೆ ಹದಿಮೂರನೇ ಸಲ ನ್ಯಾಷನಲ್ಸ್ಗೆ ಹೋಗ್ತಿದ್ದೀನಿ. ಹದಿಮೂರು ಸಲ ನ್ಯಾಷನಲ್ಸ್, ಅದರಲ್ಲಿ ಎಸ್ ಜಿ ಎಫ್ ಐ ಮೂರನೇ ಸಲ S G F I coach ಆಗಿದ್ದೀನಿ. ತುಂಬಾ ಖುಷಿ ಆಗ್ತಿದೆ ಸರ್. ನಿಜವಾಗ್ಲೂ ನಾವೆಲ್ಲ ಹುಟ್ಟಿದ್ದು ನಮ್ ಕ್ರೀಡೆ ನಮ್ಮನ್ನ ಈ ಸ್ಥಾನ ಕರ್ಕೊಂಡ್ ಬಂದಿದೆ ಅಂತ ನೀವು ತುಂಬಾ ಧನ್ಯರು. ಕೇರ್ ತಗೊಂತಾರೆ ಮಾರ್ನಿಂಗ್, ರಾತ್ರಿ, ಈವ್ನಿಂಗ್. ನಾನು ಎಂಟೂವರೆ ಆದ್ರೆ ಕೋಚಿಂಗ್ ಬಿಡಲ್ಲ. ಸೊ ಎಂಟೂವರೆ ತನಕ ಗ್ರೌಂಡ್ ಅಲ್ಲಿ ನಿಂತಿರ್ತಾರೆ. ಆ- ಅದೆಲ್ಲ ಮಾಡೋದಕ್ಕೆ ಇವಾಗ ಮತ್ತು ಈ ವರ್ಷ ನಮಗೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಎರಡು ನ್ಯಾಷನಲ್ಸ್ ಮಾಡ್ತು. ಸೆಲೆಕ್ಷನ್ಗೆ ಹಲವು ಡಿಸ್ಟಿಕ್ ಇಂದ, ಎಲ್ಲಾ ಡಿಸ್ಟಿಕ್ ಇಂದ ಮಕ್ಕಳು ಬರ್ತಾರೆ. ನಾನ್ನೂರಿಂದ ಐನೂರು ಜನ ಮಕ್ಕಳು ಬಂದಿರ್ತಾರೆ ಸೆಲೆಕ್ಷನ್ಗೆ. ಅದರಲ್ಲಿ ನಲವತ್ತರಿಂದ ಐವತ್ತು ಜನ ಮಾತ್ರ ಕ್ಯಾಂಪಿಗೆ ಸೆಲೆಕ್ಷನ್ ಮಾಡ್ತಾರೆ. ಅದರಲ್ಲಿ ಕ್ಯಾಂಪ್ ಇರುತ್ತೆ. ಸೊ ಆ ಕ್ಯಾಂಪು ಜೂನಿಯರ್ ನ್ಯಾಷನಲ್ಸ್ ಕ್ಯಾಂಪು ನಮ್ ಬೆಳಗಾಮಲ್ಲಿ ಇತ್ತು. ಬೆಳಗಾಮಲ್ಲಿ ಮೂವತ್ತು ಜನ ಮಕ್ಕಳು ಕ್ಯಾಂಪಲ್ಲಿ ಇದ್ರು. ಮೂವತ್ತು ಜನದಲ್ಲಿ ಕ್ಯಾಂಪಲ್ಲಿ ಇದ್ದ ಮಕ್ಕಳಿಗೆ ಹದಿನಾಲ್ಕು ಜನ ಮಾತ್ರ ಲಾಸ್ಟಿಗೆ ಫೈನಲ್ ಸೆಲೆಕ್ಷನ್ಸ್ ಆಗುತ್ತೆ. ಸೊ ಆ ಸೆಲೆಕ್ಷನ್ಸ್ಗೆ ನಮ್ಮ ತನು ಸಹ ಆಯ್ಕೆ ಆಗಿದೆ. ಆಯ್ಕೆ ಮಾಡಿದ ನನ್ನ ಕಬಡ್ಡಿಯ ಗುರು, ನನ್ನ ದೇವರು ಶ್ರೀ ಬಿ ಸಿ ರಮೇಶ್ ಸರ್ಗೆ ನಾನು ಈ ಸಂದರ್ಭದಲ್ಲಿ ವಂದಿಸ್ತಿದ್ದೀನಿ.
ಕೋಚ್ ಆದ ಕುಮಾರ್ ಅವರು ತುಂಬ ನಮಗೆ ಹೆಲ್ಪ್ ಮಾಡ್ತಾರೆ. ಪ್ರಾಕ್ಟೀಸಲ್ಲಾಗಲಿ, ಬೆಳಗ್ಗೆ ಕೋಚ್ ಆಗಲಿ, ಸಂಜೆ ಕೋಚಿಂಗ್ ಆಗಲಿ, ತುಂಬ ಪ್ರಾಕ್ಟೀಸ್ಗಲ್ಲಿ ತುಂಬ ಹೆಲ್ಪ್ ಮಾಡ್ತಾರೆ ನಮಗೆ. ಬೆಳಗ್ಗೆನೂ ಅಷ್ಟೇ ಫುಲ್ ಪ್ರಾಕ್ಟೀಸ್ ಇರುತ್ತೆ, ಸಂಜೆನೂ ಪ್ರಾಕ್ಟೀಸ್ ಇರುತ್ತೆ. ಅದೆಲ್ಲ ಮುಗಿಸ್ಕೊಂಡು ಎಲ್ಲರನ್ನೂ ಮನೆಗೆಲ್ಲ ಕರ್ ಕಳಿಸಿ ಅವರು ಮನೆಗೆ ಹೋಗ್ತಾರೆ. ತುಂಬ ಸಪೋರ್ಟ್ ಮಾಡ್ತಾರೆ ನಮಗೆ ಕುಮಾರ್ ಸರು, ಮಂಜು ಸರು ಅವರೆಲ್ಲ. ನಮ್ಮ ಕಾಲೇಜವರು ಅಷ್ಟೇ, ನಮ್ಮ ಪ್ರಿನ್ಸಿಪಲ್ಲು ವೆಂಕಟೇಶ್ ಸರು ಎಲ್ಲ ಸ್ಪೋರ್ಟ್ಸಿಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಅಮ್ಮ ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾರೆ ನಮಗೆ. ಎಷ್ಟೊತ್ತಾದರೂ ಕರ್ಕೊಂಡು ಹೋಗೋದು, ಕರ್ಕೊಂಬರೋದು, ಎಲ್ಲದರಲ್ಲೂ ತುಂಬ ಸಪೋರ್ಟ್ ಆಗಿದ್ದಾರೆ. ಎಲ್ಲರಿಗೂ thank you ಹೇಳಕ್ಕೆ.
ಬರ್ತಾರೆ. ಇವತ್ತು ನೋಡಿ, ಒಬ್ಬ ಆಟೋ ಡ್ರೈವರ್ ಮಗಳು, ಅವರ ತಾಯಿ ತಂದೆ ದಿನನಿತ್ಯದ ಅವ್ರ ಕರ್ಮ ಮುಗಿಸ್ಕೊಂಡು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡು ಅವ್ರು ಇವತ್ತು ಮಗಳನ್ನ ಒಂದು ಉನ್ನತ ಹುದ್ದೆಗೆ ರಾಷ್ಟ್ರ ಮಟ್ಟ ಕೊಡುಗೆ ಕೊಟ್ಟಿದ್ದಾರೆ ಅಂದ್ರೆ ಅದು ರೈತರ ಮಕ್ಕಳು. ನಮ್ಗೆಲ್ಲ ಒಂದು ಹೆಮ್ಮೆ ಅದು. ನಾವು ಇನ್ ಮುಂದೆ ಸ್ಟೇಟ್ ಅಲ್ಲಿ ಏನ್ ಹೇಳ್ತೀವಿ ಅಂದ್ರೆ, ಕ್ರಿಕೆಟ್ ಅನ್ನೋದು ಇವತ್ತೆಲ್ಲ ಭಾರಿ ಅದೊಂದು ದೊಡ್ಡ ಮಟ್ಟದ ಕ್ರಿಕೆಟ್ ಆಗ್ಬಿಟ್ಟಿದೆ. ಬಡವರುಗಳು ನೋಡಕ್ಕೂ ಆಗಲ್ಲ, ಅದ್ರಲ್ಲಿ ಬೆಳೆಯಕ್ಕೂ ಆಗಲ್ಲ. ಅದಕ್ಕೆ ನಾವುಗಳೆಲ್ಲ ಸಣ್ಣ ಮಟ್ಟದಿಂದ ನಾವೆಲ್ಲ ಸ್ಕೂಲಲ್ಲಿ ಓದ್ಬೇಕಾದ್ರೆ ಕಬಡ್ಡಿ ಆಡ್ಕೊಂಡು ಬಂದವರು. ನಮಗೆ ಅದೇ ಇವತ್ತು ಪರಿಪಾಠ. ಅವರು ಆ ಮಟ್ಟಕ್ಕೆ ಬೆಳೆಸಿದ್ದಾರೆ ಅಂದ್ರೆ ಆ ಶ್ರಮ ಹೇಳ್ಬಾರ್ದು. ನಮ್ಮ ಬೆಂಗಳೂರು ರಮೇಶ ಮತ್ತು ಸುರೇಶ ಬೆಂಗಳೂರು ಟೀಮ್ ಅವರು, ಅವ್ರನ್ನ ನೋಡ್ದಂಗ ಆಗುತ್ತೆ ಇವ್ರು ನೋಡಿದ್ರೆ. ಮತ್ತೆ ಇನ್ನೊಬ್ರು ನಮ್ಮ ಗುರುಗಳು ಪಾಪ ಅವ್ರು ಬಂದಿಲ್ಲ, ಕುಮಾರಣ್ಣ ಹೇಳಿಲ್ಲ. ಹಾ ಪಾಪ ಅವ್ರಿಗೂ ಕೂಡ ಅವ್ರ ಮೊನ್ನೆ ಸ್ವಲ್ಪ ಏಜ್ ಆಗಿದೆ ನಮ್ಮಷ್ಟೇ, ಅವರು ಬಂದು ಮೊನ್ನೆ ಬಸ್.